ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಸಿಂಪಲ್ ಆಗಿ ವೆಜ್ ಥಾಲಿ ಮಾಡ್ತಾ ಇದ್ದೇನೆ. ಸೌತ್ ಇಂಡಿಯನ್ ಸ್ಟೈಲ್ನಲ್ಲಿ ಬೇಳೆ ಸಾರು ಹಾಗೆ ಸಿಂಪಲ್ ಆಗಿ ಮಾಡ್ತಾ ಇದ್ದೇನೆ. ಮನೆಯಲ್ಲಿ ತರಕಾರಿಗಳೇನು ಜಾಸ್ತಿ ಉಳಿದಿರಲಿಲ್ಲ, ಆದರೆ ಥಾಲಿ ಮಾಡಬೇಕು ಅಂದರೆ ಸ್ವಲ್ಪ ಮೂರ್ನಾಲ್ಕು ಬಗೆ ಮಾಡಿ ಅಂತ ನನಗೆ ರಿಕ್ವೆಸ್ಟ್ ಇತ್ತು, ಹಾಗಾಗಿ ಮಾಡಿದ್ದೇನೆ. ಪಾಯಸ ಮಾಡಿದ್ದೇನೆ. ಮತ್ತು ಸಿಂಪಲ್ ಒಂದು ಸೈಡ್ ಡಿಶ್ ಇದೆ. ತರಕಾರಿಗಳು ಜಾಸ್ತಿ ಇಲ್ಲದೆ ಇರುವಾಗಲೂ ನಾವು ಈ ರೀತಿ ತಟ್ಟೆ ಪೂರ್ತಿ ಏನೋ ಒಂದು ಸ್ಪೆಷಲಾಗಿ ಕಾಣೋ ಥರ ಥಾಲಿ ಮಾಡ್ಕೊಳ್ಬೋದು. ಈ ಮೊದಲೇ ನಾನು ರೆಡಿ ಮಾಡ್ಕೊಂಡಿರೋದಂದರೆ ಅನ್ನ ಮಾಡಿ ಇಟ್ಕೊಂಡಿದ್ದೇನೆ. ಮತ್ತು ಕುಕ್ಕರ್ನಲ್ಲಿ ಬೇಯಿಸಿದ ಬೇಳೆ ಇದೆ, ಅಂದರೆ ತೊಗರಿಬೇಳೆ ನೆನೆಸ್ಕೊಂಡು ಬೇಯಿಸಿ ಇಟ್ಕೊಂಡಿದ್ದೇನೆ. ತೊಗರಿಬೇಳೆ ಬೇಯಿಸುವಾಗ ಹಸಿಮೆಣಸಿನಕಾಯಿನೂ ಹಾಕಿ ಇಟ್ಕೊಂಡಿದ್ದೇನೆ, ಅದನ್ನು ಮೊದಲೇ ರೆಡಿ ಮಾಡ್ಕೊಂಡಿದ್ದೇನೆ. ಇಲ್ಲಿ ಬೇಳೆ ಸಾರಿಗೆ ಒಗ್ಗರಣೆ ಹಾಕಿದ್ದೇನೆ. ಸಾಸಿವೆ, ಹಾಗೆ ಕರಿಬೇವು, ಮತ್ತು ಜಜ್ಜಿರೋ ಬೆಳ್ಳುಳ್ಳಿ ಎಸಲು, ಮತ್ತು ಸ್ವಲ್ಪ ಈರುಳ್ಳಿ ಹಾಕಿದ್ದೇನೆ. ಈರುಳ್ಳಿ ಹಾಕದೇನೂ ಮಾಡೋದಿರ್ತದೆ ನಾನು ಕೆಲವೊಮ್ಮೆ. ಮತ್ತು ಟೊಮ್ಯಾಟೊ ಎರಡರಿಂದ ಮೂರು ಸಣ್ಣಗೆ ಹೆಚ್ಚಿ ಹಾಕಿದ್ದೇನೆ. ಕೆಲವೊಮ್ಮೆ ಬೇಳೆ ಸಾರು ಮಾಡುವಾಗ ಈರುಳ್ಳಿ ಟೊಮ್ಯಾಟೊ ಎರಡನ್ನೂ ಹಾಕೋದಿಲ್ಲ. ಕೊನೆಯಲ್ಲಿ ಲಿಂಬೆ ರಸ ಹಾಕ್ಕೊಳ್ತೇನೆ. ಕೊನೆಯಲ್ಲಿ ಲಿಂಬೆ ರಸ ಟೊಮೆಟೊ ಹಾಕಿದಾಗನೂ ಹಾಕ್ಕೊಳ್ಬೋದು. ಸ್ವಲ್ಪ ಇದನ್ನೆಲ್ಲ ಹುರಿದ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮೆತ್ತಗೆ ಬೇಯಿಸ್ಕೊಂಡಿದ್ದೇನೆ. ನಂತರ ಇದಕ್ಕೆ ಈಗಾಗಲೇ ಕುಕ್ಕರ್ನಲ್ಲಿ ಬೇಯಿಸಿಟ್ಕೊಂಡಿರೋ ತೊಗರಿಬೇಳೆ, ಸುಮಾರು ಒಂದು ಮೂರನೇ ಕಪ್ ಆಗುವಷ್ಟು ತೊಗರಿಬೇಳೆನ ನೀರಿನಲ್ಲಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ನೆನೆಸ್ಕೊಂಡು ನಂತರ ಕುಕ್ಕರಿಗೆ ಹಾಕಿ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿನೂ ಹಾಕಿ ಬೇಯಿಸಿ ಇಟ್ಕೊಂಡಿದ್ದೆ. ಬೇಳೆ ಬೇಯಿಸುವಾಗ ಉಪ್ಪು ಹಾಕಿರಲಿಲ್ಲ. ಚೆನ್ನಾಗಿ ಕರಗೋ ತನಕ ಬೇಯಿಸ್ಕೊಳ್ಬೇಕು. ಅದನ್ನು ನಂತರ ಇಲ್ಲಿ ಹಾಕಿ ಒಗ್ಗರಣೆಗೆ ಒಂದು ಐದು ನಿಮಿಷ ಕುದಿಸಿದ್ದೇನೆ. ಕೊನೆಯಲ್ಲಿ ಸಣ್ಣಗೆ ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಿ ಹಾಕಿ ಲಿಂಬೆ ರಸನ ಹಿಂಡ್ತಾ ಇದ್ದೇನೆ. ದಾಲ್ ಅಥವಾ ಬೇಳೆ ಸಾರು ರೆಡಿ ಆಗ್ತದೆ. ಇಷ್ಟು ಮಾಡಿದರೆ ಭಾಳ ಸಿಂಪಲ್ಲಾಗಿ ಆಗ್ತದೆ. ಮಸಾಲೆ ಪುಡಿಗಳನ್ನೆಲ್ಲ ಹಾಕ್ಕೊಳ್ಬೇಕು ಅಂತಿದ್ರೆ ಹಸಿಮೆಣಸಿನಕಾಯಿನ ತೆಗೆದು ಅದನ್ನು ಮಾಡ್ಬೋದು. ಹಾಗೆ ಎರಡು ಹಾಗಲಕಾಯಿ ಇತ್ತು, ಅದನ್ನು ತೆಳ್ಳಗೆ ಸ್ಲೈಸ್ ಮಾಡ್ಕೊಳ್ತಾ ಇದ್ದೇನೆ. ಇದರ ಪಕೋಡ ಮಾಡೋಣ ಅಂತ. ಹಾಗಲಕಾಯಿ ಪಕೋಡ ಮಾಡುವಾಗ ನಾನು ಬೀಜನೂ ತೆಗೆಯೋದಿಲ್ಲ, ಸಿಪ್ಪೆನೂ ತೆಗೆಯೋದಿಲ್ಲ, ಚೆನ್ನಾಗಿ ತೊಳ್ಕೊಳ್ತೇನೆ. ನಿಮಗೆ ಅಷ್ಟು ಕಹಿ ಬೇಡ ಅಂತಿದ್ರೆ ಸು ಸಿಪ್ಪೆನ ಸ್ವಲ್ಪ ಮೇಲ್ಗಡೆ ಕೆರೆಸಿ ತೆಗಿಬಹುದು. ನಂತರ ಇದಕ್ಕೆ ಉಪ್ಪು ಮತ್ತು ಎಲ್ಲ ಮಸಾಲೆ ಪುಡಿಗಳನ್ನು ಹಾಕಿದ್ದೇನೆ. ಎಲ್ಲದು ಕ್ಯಾಪ್ಷನಲ್ಲಿ ಕೊಟ್ಟಿದ್ದೇನೆ ನಾನು. ಮತ್ತು ಆಮ್ಚೂರು ಪುಡಿ ಹಾಕಿದ್ದೇನೆ. ಆಮ್ಚೂರು ಪುಡಿ ಹಾಕದೇ ಇದ್ದರೆ ಲಿಂಬೆ ರಸ ಹಾಕ್ಬೋದು. ನಾನು ಆಮ್ಚೂರು ಪುಡಿ ಹಾಕಿರೋದ್ರಿಂದ ಹುಳಿಗೆ ಮತ್ತು ಲಿಂಬೆ ರಸ ಹಾಕಿಲ್ಲ. ಒಂದು ಹತ್ತು ನಿಮಿಷ ಹಾಗೆ ಇಟ್ಟರೆ ಅದರಲ್ಲಿ ನೀರು ಹೊಡಿತದೆ. ಆ ಹತ್ತು ನಿಮಿಷದಲ್ಲಿ ನಾನಿಲ್ಲಿ ಒಂದು ಎರಡು ಮೂರು ದೊಡ್ಡ ಚಮಚ ಎಣ್ಣೆನ ಬಿಸಿ ಮಾಡಿಕೊಂಡು ಅದರಲ್ಲಿ ಒಂದು ಹತ್ತು ಹನ್ನೆರಡು ಬೆಳ್ಳುಳ್ಳಿ ಎಸಳುಗಳನ್ನು ಸರಿಯಾಗಿ ಕಂದು ಬಣ್ಣಕ್ಕೆ ಬರೋ ತನಕ ನಾ ಹುರ್ಕೊಳ್ತಾ ಇದ್ದೇನೆ. ಯಾಕಂದರೆ ಭಾಳ ಸಿಂಪಲ್ಲಾಗಿ ಬರೀ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಬಳಸಿ ಒಂದು ಸೈಡ್ ಡಿಶ್ ಥರ ಮಾಡ್ಕೊಳ್ತಾ ಇದ್ದೇನೆ. ಬಿಸಿ ಅನ್ನಕ್ಕೆ ಮತ್ತು ಚಪಾತಿಗೆ ಎಲ್ಲ ನೀವು ಬೇರೆ ಬೇಳೆ ಸಾರು, ಹಾಗಲಕಾಯಿ ಪಕೋಡ ಏನೂ ಮಾಡದೇ ಇರುವಾಗನೂ ಕೂಡ ಈ ಸೈಡ್ ಡಿಶ್ ಚೆನ್ನಾಗಿರ್ತದೆ. ಸಿಂಪಲ್ಲಾಗಿ ಇದೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹುರಿದಿಟ್ಕೊಂಡಿದ್ನಲ್ಲ, ಮೊದಲು ಬೆಳ್ಳುಳ್ಳಿನ ಕೈಯಲ್ಲೇ ಹೀಗೆ ಹಿಸುಕಿ ಸರಿಯಾಗಿ ಅದನ್ನ ಮೆತ್ತಗೆ ಕ್ರಷ್ ಮಾಡ್ತಾ ಇದ್ದೇನೆ. ಈ ರೀತಿ ಬೇಕಿದ್ರೆ ಕುಟ್ಟಣಿಯಲ್ಲಿ ಹಾಕಿ ಕುಟ್ಕೊಳ್ಬೋದು.
ನಂತರ ಇದಕ್ಕೆ ಹುರಿದಿರೋ ಈರುಳ್ಳಿನೂ ಕೂಡ ಹಾಕ್ತಾ ಇದ್ದೇನೆ. ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ, ಯಾಕಂದರೆ ಆದಷ್ಟು ಮಿಕ್ಸ್ ಮಾಡುವಾಗ ಅದನ್ನು ಹಿಸುಕಿ ಮೆತ್ತಗೆ ಮಾಡ್ಕೊಳ್ಬೇಕು. ಹಾಗಾಗಿ ನಂತರ ಬರೀ ಒಂದು ದೊಡ್ಡ ಚಮಚ ಎಣ್ಣೆಯಲ್ಲಿ ಮಸಾಲೆ ಪುಡಿಗಳನ್ನೆಲ್ಲ ಹಾಕ್ತಾ ಇದ್ದೇನೆ. ಸ್ವಲ್ಪ ಖಾರವಾಗಿ ಮಾಡಬೇಕಾಗ್ತದೆ, ಯಾಕಂದರೆ ಈರುಳ್ಳಿ ನಿಮ್ಗೆ ಗೊತ್ತಿರೋ ಹಾಗೆ ಹುರಿದಾದ ಮೇಲೆ ಸ್ವಲ್ಪ ಸಿಹಿ ಟೇಸ್ಟ್ ಕೊಡ್ತದೆ ಅದು. ಅದನ್ನು ಸರಿ ತೂಗಿಸ್ಲಿಕ್ಕೆ ನಾವು ಸ್ವಲ್ಪ ಖಾರ ಪುಡಿ ಜಾಸ್ತಿ ಹಾಕ್ಬೋದು. ಮತ್ತು ಅದಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪು. ಮಸಾಲೆ ಪುಡಿಗಳನ್ನು ಎಣ್ಣೆಯಲ್ಲಿ ಹುರಿಯುವಾಗ ಅದನ್ನ ಹಾಕಿದ ಕೂಡಲೇ ಗ್ಯಾಸ್ನ ಆಫ್ ಮಾಡ್ಕೊಳ್ಬೇಕು, ಇಲ್ಲದಿದ್ದರೆ ಸೀದು ಹೋಗ್ತದೆ. ಇದು ನಾವು ಅನ್ನ ಮತ್ತು ಚಪಾತಿ ಜೊತೆ ತಿನ್ಬೋದು. ಈರುಳ್ಳಿ ಬೆಳ್ಳುಳ್ಳಿ ಖಾರ. ಈರುಳ್ಳಿ ಬೆಳ್ಳುಳ್ಳಿ ಖಾರ ರೆಡಿ ಮಾಡ್ಕೊಳ್ಳೋದ್ರಲ್ಲಿ ಇಲ್ಲಿ ಹಾಗಲಕಾಯಲ್ಲಿ ಸ್ವಲ್ಪ ನೀರು ಒಡೆದಿತ್ತು. ಇದಕ್ಕೆ ಒಂದು ಕಪ್ ಕಡಲೆ ಹಿಟ್ಟು ಮತ್ತು ಒಂದು ಮೂರನೇ ಕಪ್ ಆಗುವಷ್ಟು ಅಥವಾ ಎರಡು ಮೂರು ದೊಡ್ಡ ಚಮಚ ಆಗುವಷ್ಟು ಕಾರ್ನ್ಫ್ಲವರ್ ಹಾಕ್ಕೊಳ್ಬೇಕು. ನನ್ನ ಹತ್ರ ಅಕ್ಕಿ ಹಿಟ್ಟು ಇರಲಿಲ್ಲ, ಖಾಲಿಯಾಗಿತ್ತು, ಹಾಗಾಗಿ ಕಾರ್ನ್ಫ್ಲವರ್ ಹಾಕಿದ್ದೇನೆ. ಕಾರ್ನ್ಫ್ಲವರೇ ಹಾಕಬೇಕು ಅಂತಿಲ್ಲ, ಅಕ್ಕಿ ಹಿಟ್ಟು ಹಾಕಿದರೂ ಕೂಡ ಚೆನ್ನಾಗಿರ್ತದೆ. ಕಾರ್ನ್ಫ್ಲವರ್ ಅಥವಾ ಅಕ್ಕಿ ಹಿಟ್ಟನ್ನು ನಾವು ಹಾಕೋದು ಕ್ರಿಸ್ಪಿಯಾಗಿ ಅದು ಬರಲಿ ಅಂತ. ಮತ್ತು ಇದು ಬಿಸಿ ಬಿಸಿಯಾಗಿ ತಿನ್ನಬೇಕು, ಚೆನ್ನಾಗಿರ್ತದೆ. ಮತ್ತು ದೊಡ್ಡ ಉರಿಯಲ್ಲಿ ಕರಿಬೇಕು, ಸರಿಯಾಗಿ ಗರಿ ಗರಿ ಆಗೋ ತನಕ ದೊಡ್ಡ ಉರಿಯಲ್ಲೇ ಇಟ್ಕೊಂಡು ಕರಿಬೇಕು, ಸೀದು ಹೋಗಬಾರ್ದು. ಚೆನ್ನಾಗಿ ಕರಿದು ತೆಗೆದ್ರೆ ಹಾಗಲಕಾಯಿ ಪಕೋಡ ಕೂಡ ರೆಡಿ ಆಯಿತು. ಸೈಡ್ ಡಿಶ್ ಆಗಿದೆ, ಹಾಗಲಕಾಯಿ ಪಕೋಡ ಆಗಿದೆ, ಬೇಳೆ ಸಾರು ಕೂಡ ಆಗಿದೆ. ಕ್ವಿಕ್ಕಾಗಿ ಆಗೋ ಪಾಯಸ ಅಂದರೆ ನನಗನ್ಸೋದು ರವೆ ಪಾಯಸ. ಶಾವಿಗೆ ಪಾಯಸನೂ ಎಲ್ಲ ಮಾಡ್ಬೋದು. ನಾನು ರವೆ ಪಾಯಸಕ್ಕೆ ಮೊದಲೇ ಗೋಡಂಬಿ ಮತ್ತು ಒಣ ದ್ರಾಕ್ಷಿನ ತುಪ್ಪದಲ್ಲಿ ಹುರಿದಿಟ್ ಹುರಿದು ತೆಗೆದಿಟ್ಕೊಳ್ತಾ ಇದ್ದೇನೆ. ನಂತರ ಇದೇ ಬಾಣಲೆಯಲ್ಲಿ, ತುಪ್ಪ ಹಾಕಿರೋ ಬಾಣಲೆಯಲ್ಲೇ ಒಂದು ಮೂರನೇ ಕಪ್ ಆಗುವಷ್ಟು ರವೆ ಬಳಸಿದ್ದೇನೆ. ಉಪ್ಪಿಟ್ಟಿಗೆ ಬಳಸುವಂಥ ರವೆ ಇದು, ಬಾಂಬೆ ರವೆ. ಇದನ್ನು ಚೆನ್ನಾಗಿ ಹುರಿಬೇಕು, ಒಂದು ಐದಾರು ನಿಮಿಷನಾದರೂ ಹುರಿಬೇಕು. ಹುರಿದಾಗ ಕುದೀತಿರೋ ಹಾಲಿಗೆ ನಾವು ರವೆನ ಹಾಕುವಾಗ ಅದು ಒಮ್ಮೆಲೆ ಗಂಟು ಬೀಳೋದಿಲ್ಲ. ಹಾಲು ಒಂದು ಲೀಟರ್ ಇದೆ, ಹಾಲಲ್ಲಿ ಕುದಿ ಬಂದ ಮೇಲೆ ರವೆ ಹಾಕ್ಕೊಳ್ಬೇಕು. ಚೆನ್ನಾಗಿ ಕಲಕಬೇಕು. ರವೆನ ಚೆನ್ನಾಗಿ ಹುರಿದಿರೋದ್ರಿಂದ ಇಲ್ಲಿ ಗಂಟು ಬೀಳ್ತಾ ಇಲ್ಲ. ಮತ್ತು ಪ್ರಾರಂಭದಲ್ಲಿ ನಮಗೆ ಓ ಹಾಲು ಜಾಸ್ತಿ ಆಯ್ತೇನೋ, ರವೆ ಕಡಿಮೆ ಆಯ್ತೇನೋ ಅಂತ ಅನಿಸ್ತದೆ. ಆದರೆ ಅದು ಸ್ವಲ್ಪ ಹೊತ್ತು ಕುದಿಸ್ಲಿಕ್ಕಿದೆ ಅಲ್ಲ, ಆವಾಗ ಅದರ ಹದ ಸರಿ ಬರ್ತದೆ. ಸಿಹಿಗೆ ಸಕ್ಕರೆ ಬಳಸ್ಬೋದು. ನಾನು ಕಂಡೆನ್ಸ್ ಮಿಲ್ಕ್ ಬಳಸಿದ್ದೇನೆ, ಒಂದು ಕಪ್ ಆಗುವಷ್ಟು. ಕಂಡೆನ್ಸ್ ಮಿಲ್ಕ್ನಲ್ಲಿಯೂ ಕೂಡ ಸಕ್ಕರೆ ಇರ್ತದೆ, ಹಾಗಾಗಿ. ಮತ್ತು ಏಲಕ್ಕಿ ಪುಡಿ ಬದಲು ನಾನು ಕೇಸರಿಯ ಫ್ಲೇವರ್ ಹಾಕ್ತಾ ಇದ್ದೇನೆ. ಒಂದು ಕಾಲು ಚಮಚ ಆಗುವಷ್ಟು ಕೇಸರಿ ದಾಳನ ಬಿಸಿ ನೀರಿನಲ್ಲಿ ಹದಿನೈದು ನಿಮಿಷ ನೆನೆಸಿಟ್ಟಿದ್ದೆ, ಅದನ್ನು ನೀರು ಸಮೇತ ಹಾಕಿದ್ದೇನೆ ಇಲ್ಲಿ. ಕೇಸರಿ ಫ್ಲೇವರ್ ಇಷ್ಟ ಆಗದೆ ಇರುವವರು ಅಥವಾ ತಕ್ಷಣಕ್ಕೆ ಕೇಸರಿ ಒಂದು ವೇಳೆ ಇಲ್ಲದೆ ಇದ್ದರೆ ಅಂಥ ಟೈಮಾಗಿ ಆ ಟೈಮಲ್ಲಿ ನೀವು ಏಲಕ್ಕಿ ಪುಡಿನ ಹಾಕ್ಕೊಳ್ಬೋದು. ಹುರಿದಿರೋ ರವೆ, ಕಂಡೆನ್ಸ್ ಮಿಲ್ಕ್ ಎಲ್ಲ ಹಾಕಿದ ಮೇಲೆ ಒಂದು ಎಂಟರಿಂದ ಹತ್ತು ನಿಮಿಷ ಮಧ್ಯಮ ಉರಿಯಲ್ಲಿ ಮಧ್ಯೆ ಮಧ್ಯೆ ಕಲಕ್ತಾ ಇದನ್ನು ಕುದಿಸಬೇಕು. ಆಗ ನಿಮಗೆ ರವೆ ಪಾಯಸದ ಹದ ಸರಿಯಾಗಿ ಬರ್ತದೆ. ಒಂದು ಲೀಟರ್ ಹಾಲಿದ್ರೆ, ಅಂದರೆ ಸ್ವಲ್ಪ ಕೆನೆ ಭರಿತ ಹಾಲು ತಗೊಂಡ್ರೆ ಒಳ್ಳೆಯದು. ಒಂದು ಲೀಟರ್ ಹಾಲಿಗೆ ಒಂದು ಮೂರನೇ ಕಪ್ ಆಗುವಷ್ಟು ಮೆಷರ್ಮೆಂಟ್ ಕಪ್ನಲ್ಲಿ ರವೆ ಹಾಕಿದರೆ ಅದು ಕನ್ಸಿಸ್ಟೆನ್ಸಿ ಸರಿಯಾಗಿ ಬರ್ತದೆ. ತಣ್ಣದ ಮೇಲೂ ಕೂಡ ಗಟ್ಟಿ ಆಗೋದಿಲ್ಲ.
ಈಗ ಬಡಿಸ್ತಾ ಇದ್ದೇನೆ. ವೈಟ್ ರೈಸ್ ಮಾಡ್ಕೊಂಡಿದ್ದೇನೆ, ಬೇಳೆ ಸಾರು, ಈರುಳ್ಳಿ ಬೆಳ್ಳುಳ್ಳಿ ಖಾರ, ಹಾಗಲಕಾಯಿ ಪಕೋಡ, ಜೊತೆಗೊಂದು ಮಾವಿನ ಹಣ್ಣಿನ ಸ್ಲೈಸ್ ಮತ್ತು ರುಚಿ ರುಚಿಯಾಗಿ ಕೇಸರಿ ಫ್ಲೇವರ್ ಇರುವ ರವೆ ಪಾಯಸ. ಬಹಳ ಸಿಂಪಲ್ ಆಗಿ ಇದೆ ಮತ್ತು ನೋಡಲಿಕ್ಕೆ ಓ ಏನೋ ಒಂದು ಸ್ಪೆಷಲ್ ಥಾಲಿ ಇದೆ ಅಲ್ಲ ಅಂತ ಅನಿಸ್ತದೆ ಊಟ ಮಾಡುವಾಗ ಮಾಡುವವರಿಗೆ. ಸೊ ಈ ರೀತಿ ನೀವು ಕೂಡ ಒಮ್ಮೆ ಟ್ರೈ ಮಾಡ್ಬೋದು. ಹಾಗೆಯೇ ನಮ್ಮ ಫುಡ್ ಪ್ರಾಡಕ್ಟ್ಸ್ಗಳು, ಪ್ರಿಸರ್ವೇಟಿವ್ ಬಳಸದೇ ಇರುವಂಥ ಫುಡ್ ಪ್ರಾಡಕ್ಟ್ಸ್ಗಳು ಮಾರಾಟಕ್ಕೆ ಲಭ್ಯ ಇದೆ. W W W dot Ambika Shetty's kitchen dot store ಈ ವೆಬ್ಸೈಟ್ನ ವಿಸಿಟ್ ಮಾಡಿದರೆ ನೀವು ಅಲ್ಲಿ ಕಾರ್ಟಿಗೆ ಆ್ಯಡ್ ಮಾಡಿ ಬೈ ಮಾಡ್ಬೋದು. ಧನ್ಯವಾದಗಳು.